Namaste Karnataka ಕ್ಕೆ ಸ್ವಾಗತ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಕೆಟ್ಟ ಸಂಬಂಧಿಕರು ಸಿಗ್ತಾರೆ, ಕೆಟ್ಟ ಅಣ್ಣ ತಮ್ಮಂದಿರು ಸಿಗ್ತಾರೆ, ಕೆಟ್ಟ ನೆರೆಹೊರೆಯರು, ವೆಲ್ ವಿಷರ್ಸ್ ಎಲ್ಲರೂ ಕೂಡ ಸಿಗ್ತಾರೆ. ಎಲ್ಲ ಇರ್ಲಿ, ಕೆಟ್ಟ ಅಪ್ಪನು ಕೂಡ ಸಿಗ್ತಾರೆ. ಆದ್ರೆ ತಾಯಿ ವಿಚಾರಕ್ಕೆ ಬಂದ್ರೆ ಖಂಡಿತ ಇಲ್ಲ. ತಾನು ಹೆತ್ತಂತ ಕಂದನಿಗೋಸ್ಕರ ಜೀವ ಕೊಡೋದಕ್ಕೆ, ಜೀವನ ಕೊಡೋದಕ್ಕೆ ಆ ತಾಯಿ ಇನ್ನಿಲ್ಲದ ಕಷ್ಟ ಪಡ್ತಾಳೆ, ತನ್ನ ರಕ್ತವನ್ನ ಬಸಿದು ಬೆಳೆಸ್ತಾಳೆ. ಹಾಗೆ ತಾಯಿ ಮಗನ ಸಂಬಂಧ, ತಾಯಿ ಮಕ್ಕಳ ಸಂಬಂಧವನ್ನ ಕೇವಲ ನಾವು ನೀವು ಎರಡು ಅಕ್ಷರದಲ್ಲಿ ಹೇಳೋದಿಕ್ಕೆ ಅಥವಾ ಈ ಜನ್ಮದಲ್ಲಿ ಋಣ ತೀರ್ಸೋದಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ತನ್ನ ಮಕ್ಕಳನ್ನ ಅಷ್ಟು ಕಕ್ಕುಲಾತಿಯಿಂದ ನೋಡುವಂತಹ ತಾಯಿ ಭವಿಷ್ಯದ ಕನಸನ್ನ ಕಾಣ್ತಾ ತನ್ನ ನೋವನ್ನೆಲ್ಲ ಮರಿತಾಳೆ. ಆದ್ರೆ ಜಗತ್ತು ಬೆಳೀತಾ ಬೆಳೀತಾ ನಾವು ಟೆಕ್ನಾಲಜಿ ಮೊರೆ ಹೋಗ್ತಾ ನಮಗೆ ಸಿಕ್ಕ ಫ್ರೀಡಮ್ ಇಂದನೋ ಅಥವಾ ನಾವು ಬೆಳೆದಿದ್ದೀವಿ ಅನ್ನುವಂತಹ ಮನುಷ್ಯತ್ವ ಮೀರಿದ ಅಹಂಕಾರದಿಂದಲೋ ಎಲ್ಲವನ್ನ ಮರಿತಾ ಇದ್ದೀವಿ. ಇದರ ಪರಿಣಾಮ ತಾಯಿ ಮಕ್ಕಳು ಅಂತ ನೋಡೋದಿಲ್ಲ, ಅಣ್ಣ ತಮ್ಮ ಅಂತ ನೋಡೋದಿಲ್ಲ, ಹೆತ್ತವರು ಅಂತ ನೋಡೋದಿಲ್ಲ, ತಾನು ಹೆತ್ತ ಮಗು ಅಂತನೂ ನೋಡೋದಿಲ್ಲ. ಕೊಲೆ ಅಂತಿಮ ಆಗುತ್ತೆ, ಇಲ್ಲಿ ಸಾವೇ ನಿರ್ಧಾರ ಆಗುತ್ತೆ. ಎಲ್ಲಾ ಸಂಬಂಧಗಳಿಗೂ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಾವು ಅಥವಾ ಒಬ್ಬರ ಮೇಲೊಬ್ರು ದ್ವೇಷ ತೀರ್ಸೋದು ಅಥವಾ ಉಸಿರನ್ನ ನಿಲ್ಲಿಸೋದ್ರಲ್ಲಿ ನಿಲ್ಲುತ್ತೆ. ಹಾಗೆ ನಾನು ಇವತ್ತು ಹೇಳ್ತಿರೋ ಈ ಸ್ಟೋರಿ ನೋಡಿದ್ರೆ ಜಗತ್ತಿನಲ್ಲಿ ಇಂತಹ ಅಮ್ಮಂದ್ರು ಇರ್ತಾರ, ಇವರಿಗೆಲ್ಲ ಯಾಕಪ್ಪ ಬೇಕು ಮಕ್ಕಳು, ಆ ಮಗು ಏನ್ ತಪ್ಪು ಮಾಡಿತ್ತು ಅಂತ ನಿಮ್ಗೆ ಖಂಡಿತ ಅನ್ಸುತ್ತೆ. ಎಸ್ ಸ್ನೇಹಿತರೆ, ನಾನು ಈ ಫೋಟೋದಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಿರುವಂತಹ ಈ ಲೇಡಿ ಹೆಸರು ಸುಚನಾ. ಸುಚನಾ ಕೇವಲ ಒಬ್ಬ ಲೇಡಿ ಅಲ್ಲ ಅಥವಾ ಗೃಹಿಣಿ ಅಲ್ಲ, ಈಕೆ ಒಂದು ಸ್ಟಾರ್ಟ್ಅಪ್ ಕಂಪನಿಯ ceo ಕೂಡ. ಅಲ್ಲಿಗೆ ಗೊತ್ತಾಗುತ್ತೆ ಈಕೆಯ ಬುದ್ಧಿಮತ್ತೆ ಹೇಗಿತ್ತು, ಈಕೆಯ ಇಂಟೆಲಿಜೆನ್ಸ್ ಎಷ್ಟಿತ್ತು, ಈಕೆಯ ಎಜುಕೇಶನ್ ಎಷ್ಟಿತ್ತು, ಜೊತೆಗೆ ಈಕೆಯ ಜವಾಬ್ದಾರಿ ಕೂಡ ಎಷ್ಟಿತ್ತು ಅಂತ. ಆದ್ರೆ ತನ್ನ ಜವಾಬ್ದಾರಿ ಆಗ್ಲಿ, ತನ್ನಿದ್ದ ಸ್ಥಾನ ಆಗ್ಲಿ, ಅಥವಾ ತಾನೊಬ್ಳು ಲೇಡಿ ಅಥವಾ ಮಹಿಳೆ ಅನ್ನೋದನ್ನ ಮರೆತು ತಾನು ಹೆತ್ತಂತ ಕಂದನನ್ನೇ ಇವಳು ಸಾಯಿಸ್ಬಿಟ್ಟಿದ್ದಾಳೆ, ಅಮಾನುಷವಾಗಿ ಸಾಯಿಸಿದಾಳೆ. ಇದಕ್ಕೆ ಬೇರೆ ಯಾವುದೋ ದೊಡ್ಡ ಕಾರಣ ಇರ್ಲಿಲ್ಲ, ಅಥವಾ ಇವಳಿಗೆ ಇನ್ನೊಂದು ಯಾವುದೋ ಒಂದು ರೀತಿ ಸಮಸ್ಯೆನೂ ಇರ್ಲಿಲ್ಲ. ಕೇವಲ ಈಗೋ ಮತ್ತು ಗಂಡನ ಮೇಲಿನ ಸಿಟ್ಟು. ನನಗೆ ಸಿಗದಿರೋದು ಗಂಡನಿಗೆ ಸಿಗಬಾರ್ದು, ಗಂಡ ನನ್ನ ಮಗುವನ್ನ ನೋಡ್ಬಾರ್ದು, ಗಂಡನಿಗೂ ನನ್ನ ಮಗುವಿಗೂ ಸಂಬಂಧ ಇರಬಾರ್ದು ಅಂತ ವೈಯಕ್ತಿಕವಾದ ಸಿಟ್ಟಿಗೆ, ತನ್ನ ಒಳಗಿನ ತೊಳಲಾಟಕ್ಕೆ ನಾಲ್ಕು ವರ್ಷದ ಕಂದಮ್ಮನನ್ನ ಬಲಿ ತೆಗೆದುಕೊಂಡಿದ್ದಾಳೆ. ಈ ಸುಚನಾ ಕಥೆಯನ್ನ ಕೇಳಿದ್ರೆ ನಿಮ್ಗೆ ಖಂಡಿತ ಶಾಕ್ ಆಗುತ್ತೆ. ಈ ಸುಚನಾ ಸೇಠ್ ಮೂಲತಃ ಕೋಲ್ಕತ್ತಾದವಳು. ಇವಳು ಎರಡ್ ಸಾವಿರದ ಒಂಬ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಚೆನ್ನೈ ಮೂಲದ ಟೆಕ್ಕಿ ಒಬ್ರು ವೆಂಕಟರಮಣ ಅನ್ನೋರನ್ನ ಮದುವೆ ಆಗಿದ್ಲು. ಸುಮಾರು ನಾಲ್ಕೈದು ವರ್ಷ ಜೊತೆಗೆ ಇದ್ರು. ಆದ್ರೆ ನಂತರ ಕ್ರಮೇಣ ಇವರಿಬ್ಬರ ಮಧ್ಯೆ ಜಗಳಗಳು, ಕಲಹಗಳು ಶುರುವಾಗಿತ್ತು. ಹೀಗೆ ಎರಡ್ ಸಾವಿರದ ಹದಿನಾರರಲ್ಲಿ ಇವ್ರು ಡೈವೋರ್ಸ್ಗೆ ಅಪ್ಲೈ ಮಾಡಿದ್ರು, ಮತ್ತೆ ಒಂದಾಗಿದ್ರು. ಆದ್ರೆ ಯಾಕೋ ಸಂಬಂಧಗಳು ಸರಿ ಬರ್ಲಿಲ್ಲ. ಈ ಸಂದರ್ಭದಲ್ಲಿ ಇವರಿಗೊಂದು ಮಗು ಕೂಡ ಹುಟ್ಟಿತ್ತು. ಆದ್ರೆ ನಂತರ ಇವರಿಬ್ರು ಒಟ್ಟಿಗೆ ಬದುಕುವಂತ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ. ಹೀಗಾಗಿ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ರು.
ಅಲ್ಲಿಗೆ ಮಗನಿಗೆ ಈಗ ನಾಲ್ಕು ವರ್ಷ ಆಗಿತ್ತು. ಆದ್ರೆ ಕೋರ್ಟ್ ಆದೇಶದಂತೆ ಪ್ರತಿ ಭಾನುವಾರ ಅಂದ್ರೆ ವಾರಕ್ಕೊಂದು ಸಲ ತನ್ನ ಮಗನನ್ನ ನೋಡೋದಕ್ಕೆ ತಂದೆಗೆ ಅವಕಾಶವನ್ನ ಕೊಟ್ಟಿತ್ತು. ಇದರಂತೆ ಸುಚನಾ ತನ್ನ ಗಂಡನಿಗೆ ತನ್ನ ಮಗುವನ್ನ ಭೇಟಿ ಮಾಡಿಸ್ಬೇಕಾಗಿತ್ತು. ಇದು ಕೋರ್ಟ್ನ ಆದೇಶ. ಆದ್ರೆ ಸುಚನಾಗೆ ಇದು ಎಲ್ಲೂ ಕೂಡ ಇಷ್ಟ ಇರ್ಲಿಲ್ಲ. ತನ್ನ ಗಂಡ ತನ್ನ ಮಗನನ್ನ ನೋಡೋದು ಇಷ್ಟ ಇರ್ಲಿಲ್ಲ. ಮಗನೊಟ್ಟಿಗೆ ಮಗುವಿಗೆ ಯಾವುದೇ ರೀತಿ ತಂದೆ ಮತ್ತು ಮಗನ ನಡುವೆ ಯಾವುದು ಬಾಂಧವ್ಯ ಇರಬಾರ್ದು, ನನಗೆ ಬೇಡದ ಗಂಡ ನನ್ನ ಮಗನಿಗೂ ಬೇಡವಾಗಿತ್ತು ಅಂತೇಳಿ ನಿರ್ಧಾರ ಮಾಡಿದ್ದು. ಜೊತೆಗೆ ಅದನ್ನು ತಪ್ಪಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ಲು. ಹಾಗೆ ಈ ಸಲದ ಭಾನುವಾರ ಅಂದ್ರೆ ಮೊ ಬಹುಶಃ ಮೊನ್ನೆ ಭಾನುವಾರ ಅನ್ಸುತ್ತೆ, ಏಳನೇ ತಾರೀಕು ಆಕೆ ತನ್ನ ಅಪ್ಪನನ್ನ ಅಂದ್ರೆ ಮಗನ ಅಪ್ಪನನ್ನ ತನ್ನ ಗಂಡನನ್ನ ಭೇಟಿ ಮಾಡಿಸ್ಬೇಕಿತ್ತು. ಆದ್ರೆ ಅವಳೊಳಗಿರುವಂತ ರಾಕ್ಷಸಿ ಗುಣ, ರಾಕ್ಷಸಿ ಮೈಂಡ್ ಎಚ್ಚರ ಆಗಿತ್ತು. ನನ್ನ ಮಗ ಯಾವುದೇ ಕಾರಣಕ್ಕೂ ಅವ ವೆಂಕಟರಮಣನನ್ನ ಭೇಟಿ ಆಗ್ಬಾರ್ದು ಅಂತ ನಿರ್ಧಾರ ಮಾಡಿದ್ಲು. ಅದರಂತೆ ಅವಳು ಒಂದು ಪ್ಲಾನ್ ಅನ್ನ ಮಾಡಿಕೊಂಡು ಸೀದಾ ಬೆಂಗಳೂರಿನಲ್ಲಿಂದ ಅಂದ್ರೆ ಬೆಂಗಳೂರಿನಲ್ಲೇ ವಾಸ ಆಗಿದ್ಲು, ಕೋಲ್ಕತ್ತಾ ಮೂಲದಲ್ಲಿ ಆಗಿದ್ರು ಕೂಡ ಗೋವಾ ಟ್ರಿಪ್ಗೆ ಅಂತ ಹೋಗಿದ್ಲು. ಗೋವಾ ಟ್ರಿಪ್ಗೆ ಅಂತ ಏಕಾಂಗಿ ಹೋಗಿದ್ದಾಳೆ, ಮಗನನ್ನ ಮಾತ್ರ ಕರ್ಕೊಂಡು ಹೋಗಿದ್ದಾಳೆ. ಹೋಟೆಲ್ ಅಲ್ಲಿ ರೂಮ್ ಮಾಡಿದ್ದಾಳೆ. ಅಲ್ಲಿ ಏನಾಯ್ತೋ ಗೊತ್ತಿಲ್ಲ, ತನ್ನ ಮಗನನ್ನ ಕೊಂದಿದ್ದಾಳೆ. ತಾನೇ ಹೆತ್ತಂತ ನಾಲ್ಕು ವರ್ಷದ ಆ ಕಂದಮ್ಮನನ್ನ ಅಮಾನುಷವಾಗಿ ಕೊಂದಿದ್ದಾಳೆ. ನಂತರ ತಾನು ಕೂಡ ಸಾಯೋದಕ್ಕೆ ಪ್ರಯತ್ನ ಪಟ್ಟಿದ್ಲಂತೆ. ಆದ್ರೆ ಅವಳು ಸತ್ರು ಕೂಡ ಯಾರಿಗೂ ಬೇಜಾರಾಗ್ತಿರ್ಲಿಲ್ವೇನೋ, ಇಂತಹ ಕ್ರೂರಿತ ಈ ಸಮಾಜಕ್ಕೆ ಬೇಕಾ ಅಂತ. ನಂತರ ಇವ್ಳು ಹೇಗೆ ಸಿಕ್ಕಾಕೊಂಡ್ಲು ಅನ್ನೋಂಥದ್ದು ಒಂದು ರೋಚಕ ಸ್ಟೋರಿ. ಆ ಹೋಟೆಲಿಗೆ ಮಗನ ಜೊತೆ ಬಂದಿದ್ಲು. ನಂತರ ತಕ್ಷಣನೇ ಅಂದ್ರೆ ಮರುದಿನನೇ ತರಾತುರಿನಲ್ಲಿ ರೂಮನ್ನ ವೆಕೆಟ್ ಮಾಡೋದಕ್ಕೆ ಹೋಗಿದ್ದಾಳೆ. ಈ ಸಂದರ್ಭದಲ್ಲಿ ಹೋಟೆಲ್ ಸಿಬ್ಬಂದಿ ಕೇಳಿದರೆ, ನಿಮ್ಮ ಮಗ ಎಲ್ಲಿದ್ದಾರೆ ಅಂತ. ಇಲ್ಲ, ಸಂಬಂಧಿಕರು ಬಂದಿದ್ರು, ಕರ್ಕೊಂಡು ಹೋದ್ರು, ಅವ್ರ ಜೊತೆ ಸ್ವಲ್ಪ ದಿನ ಇರ್ತಾರೆ ಅಂದ್ಬಿಟ್ಟು ಸಬೂಬನ್ನ ಹೇಳಿದ್ದಾರೆ. ಹಾಗೆ ಈಗ ಮ್ಯಾನೇಜ್ ಮಾಡಿ ದೊಡ್ಡ ಸೂಟ್ ಕೇಸ್ ಅನ್ನ ಎತ್ಕೊಂಡು ಹೊರಟಿದ್ದಾಳೆ. ಒಂದು ಕ್ಯಾಬ್ ಅನ್ನ ಬುಕ್ ಮಾಡ್ಕೊಂಡು ಅಲ್ಲಿಂದ ಸೀದಾ ಹೊರಟಿದ್ದಾಳೆ, ಅದು ಬೆಂಗಳೂರಿನ ಕಡೆಗೆ. ನಂತರ ರೂಮ್ ವೆಕೆಟ್ ಆದ ನಂತರ ಹೋಟೆಲ್ನ ಸಿಬ್ಬಂದಿ ಅವಳಿದ್ದಂತ ರೂಮ್ ಕಡೆ ಹೋಗಿದ್ದಾರೆ. ಅಲ್ಲಿ ನೋಡಿದಾಗ ಅವರಿಗೆ ಆಘಾತ ಕಾದಿತ್ತು. ಏನಂತ ಹೇಳಿದ್ರೆ ರೂಮ್ ನ ತುಂಬೆಲ್ಲ ರಕ್ತ. ತಕ್ಷಣ ಅವ್ರಿಗೆ ಗೊತ್ತಾಗತ್ತೆ ಅಲ್ಲಿ ಏನ್ ನಡ್ತಿದೆ ಅಂತ. ಇಮಿಡಿಯೇಟ್ ಆಕಿ ಬುಕ್ ಮಾಡಿದಂತ ಕ್ಯಾಬ್ ನ ಟ್ರೇಸ್ ಔಟ್ ಮಾಡ್ತಾರೆ. ಆಗ ಡ್ರೈವರ್ಗೆ ಫೋನ್ ಮಾಡ್ತಾರೆ. ಡ್ರೈವರ್ ಜೊತೆ ಕೊಂಕಣಿಯಲ್ಲಿ ಮಾತಾಡ್ತಾ ಎಲ್ಲಾ ವಿಚಾರ ಹೇಳಿ ಪೊಲೀಸರಿಗೆ ತಿಳಿಸುವಂತೆ ಮತ್ತು ಪೊಲೀಸರಿಗೆ ಆಕೆ ಒಪ್ಪಿಸುವಂತೆ ಸೂಚನೆಯನ್ನ ಕೊಡ್ತಾರೆ. ಈ ಸಂದರ್ಭದಲ್ಲಿ ಆಕೆ ಬೆಂಗಳೂರನ್ನ ದಾಟಿ ಆಲ್ರೆಡಿ chitradurga ಕಡೆ ಹೊರಟಿದ್ಲು. ಚಿತ್ರದುರ್ಗದ ಐಮಂಗಲ ಹತ್ರ ಹೋಗ್ತಾ ಇದ್ಲು. ಇದನ್ನೆಲ್ಲ ಗಮನಿಸಿದಂತ ಕಾರ್ ಚಾಲಕ ತಕ್ಷಣ ಅಲರ್ಟ್ ಆಗಿದ್ದಾನೆ. ಪೊಲೀಸ್ ಸ್ಟೇಷನ್ ಕಡೆಗೆ ಕಾರನ್ನ ತಿರುಗಿಸಿದ್ದಾನೆ. ಈ ಸಂದರ್ಭದಲ್ಲಿ ಈ ಸುಚನಾ ಅವಳನ್ನ ವಶಕ್ಕೆ ತೆಗೆದುಕೊಂಡಿರುವಂತ ಪೊಲೀಸರು ಸೂಟ್ ಕೇಸ್ ಅನ್ನ ಪರಿಶೀಲಿಸಿದಾಗ ಈ ರೀತಿ ಅಮಾನುಷವಾಗಿ ಕೊಂದಿರುವಂತದ್ದು ಬೆಳಕಿಗೆ ಬಂದಿದೆ. ಮಗುವನ್ನ ಉಸಿರು ಕಟ್ಟಿಸಿ ಕೊಂದಿರುವಂತದ್ದು ಬೆಳಕಿಗೆ ಬಂದಿದೆ. ನಂತರ ಸುಚನಾ ಅವರನ್ನ ಪೊಲೀಸರಿಗೆ, ಗೋವಾ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಬಾಡಿಯನ್ನ, ಆ ಕಂದಮ್ಮನ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸಿದ್ದಾರೆ. ಡ್ರೈವರ್ ತನ್ನ ಕೆಲಸ ಮುಗಿಸಿದ್ದ. ಆದ್ರೆ ಆ ಕಂದನ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಈ ತಾಯಿ, ಈತ ತಾಯಿ ಕೂಡ ಯಾಕೆ ಮಗು ಬೇಕಿತ್ತು, ತನ್ನ ಈಗೋಷ್ಟಿಗೋಸ್ಕರ, ತನ್ನ ಮಾನಸಿಕತೆಗೋಸ್ಕರ ಯಾಕೆ ಮಗುವನ್ನು ಬಲಿ ಕೊಟ್ಲು ಅನ್ನೋದು ಯೋಚನೆ ಮಾಡುವಾಗ ಖಂಡಿತ ಬೇಸರ ಆಗತ್ತೆ. ಇದರ ಬಗ್ಗೆ ಗೋವಾ ಪೊಲೀಸರು ಕೂಡ ಸಾಕಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ, ಕೇಳೋಣ. ಹಾಗೆ ನಮ್ಮ ಈ ಸ್ಟೋರಿ ಬಗ್ಗೆ ಜೊತೆಗೆ ನಮ್ಮ ಚಾನಲ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ತಿಳಿಸಿ. ಧನ್ಯವಾದಗಳು.